ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಶರಾವತಿ ಬಂದುಬಿಟ್ಟು ಇಲ್ಲಿ ಕ ಕರಿಯನ್ ಕೈಯಲ್ಲಿರೋಂಥ ದಾರನ ತೊಗೊಂಬಂದ್ಬಿಟ್ಟು ದೃಷ್ಟಿ ಮುಂದೆ ಇದನ್ನು ಕರಿಯನ್ ಕೈಯಲ್ಲಿರೋದನ್ನು ನಾನು ನೋಡಿದ್ದೆ ಅಂತ ಹೇಳ್ಬಿಟ್ಟು ದೃಷ್ಟಿ ಮುಂದೆ ಹೇಳ್ತಾ ಇರ್ತಾಳೆ. ದೃಷ್ಟಿ ಏನು ಇದಿಷ್ಟು ಎಲ್ಲ ಆಗೋಕ್ಕೆ ನೀವೇ ಕಾರಣನಾ ಅಂತ ಹೇಳ್ಬಿಟ್ಟು ದೃಷ್ಟಿ ಶರಾವತಿ ಹತ್ರ ಕೇಳ್ತಾ ಇರ್ತಾಳೆ. ಹೌದು ಕಣೆ, ನಾನೇ ನಿಮ್ಮನ್ನು ಕಿಡ್ನ್ಯಾಪ್ ಮಾಡಿಸಿರೋದು ಮತ್ತು ಎಲ್ಲನೂ ಮಾಡಿಸಿರೋದು ನಾನೇ, ಏನು ಮಾಡ್ಕೊಳ್ತೀಯ ಹೋಗಿ ದತ್ತನ ಮುಂದೆ ಹೇಳ್ತೀಯ ಹೇಳ್ಕೊ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ದೃಷ್ಟಿ ಅವಾಗ ಹೇಳ್ತಾ ಇರ್ತಾಳೆ, ನಿಮ್ಮನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಇದಕ್ಕೊಂದು ಬೆಲೆ ತಂದೆ ತರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ದತ್ತ ಮತ್ತು ದೃಷ್ಟಿ ರೂಮ್ಗೆ ಹೋಗ್ಬಿಟ್ಟು ಕುತ್ಕೊಂಡು ದೃಷ್ಟಿ ಪ್ಲ್ಯಾನಿಂಗ್ ಮಾಡಿರ್ತಾಳೆ. ದತ್ತನ ಮುಂದೆ ಎಲ್ಲ ಹೇಳಿಬಿಟ್ಟು ಏನಾದರೂ ಮಾಡೋಣ ಅಂತ ಒಂದು ಸಂಚು ಮಾಡ್ತಾ ಇರ್ತಾಳೆ. ಆವಾಗ ದತ್ತನ ಹತ್ರ ದೃಷ್ಟಿ ಕೇಳ್ತಾ ಇರ್ತಾಳೆ, ರೀ ನಾ ಏನು ಹೇಳಿದ್ರು ನೀವು ಕೆಲಸ ಮಾಡ್ತೀರಾ ಅಂತ ಕೇಳಿದಾಗ, ಯಾಕೆ ದೃಷ್ಟಿ ಅನುಮಾನನ ನಿನಗೆ ಅಂತ. ಇಲ್ಲ ರೀ, ನಮ್ಮನ್ನು ಕಿಡ್ನ್ಯಾಪ್ ಮಾಡಿಸಿರೋದು ಯಾರು ಅಂತ ನಿಮಗೆ ಗೊತ್ತಾಗಬೇಕಲ್ವಾ ಅಂತ ಹೇಳ್ಬಿಟ್ಟು ಪ್ಲ್ಯಾನಿಂಗ್ ಮಾಡಿ ಎಲ್ಲನೂ ಕೂಡ ಮಾತಾಡ್ತಾ ಇರ್ತಾಳೆ. ಅದಕ್ಕೆ ದತ್ತ ಕೂಡ ಒಪ್ಕೊಂಡು ಸರಿ ನೀ ಹೇಳ್ದ ಹಾಗೆ ಮಾಡ್ತೀನಿ ಅಂತ, ಇದನ್ನು ಯಾರ ಮುಂದೆನೂ ಹೇಳಬೇಡಿ, ಭಾಷೆ ಕೊಡಿ ಹಾಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಅದಕ್ಕೆ ದತ್ತ ಭಾಷೆ ಕೊಡ್ತಾನೆ, ಏನೋ ನೋಡೋಣ. Thank you for watching, keep.